ಮೋಡಿ ಮಾಡುವ ನಿಸರ್ಗ ಫಲಿತವಾದ ಮಲೆನಾಡಿನಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆ ಕಡಿಮೆಯಾಗಿದೆ. ಮಲೆನಾಡು ಎಂದರೆ ಮಳೆಯ ನಾಡು ಎನ್ನುವ ಹಾಗೆ ಧಾರಾಕಾರವಾಗಿ ಮಳೆಯಾಗಿತ್ತು. ಕಳೆದ ಒಂದು ವಾರದಿಂದ ವರುಣನ ಅಬ್ಬರ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಇಂದಿನ ಮಳೆಯ ಪ್ರಮಾಣ ಮಾಸ್ತಿಕಟ್ಟೆಯಲ್ಲಿ 6 ಮಿಲಿಮೀಟರ್ನಷ್ಟು ಇದ್ರೆ ಹುಲಿಕಲ್ನಲ್ಲಿ 7 ಮಿಲಿಮೀಟರ್ನಷ್ಟು ಇದೆ. ಯಡೂರಿನಲ್ಲಿ 2 ಮಿಲಿಮೀಟರ್ನಷ್ಟು, ಮಾಣಿಯಲ್ಲಿ 3 ಮಿಲಿಮೀಟರ್ನಷ್ಟು, ಇನ್ನು ಅನೇಕ ಭಾಗಗಳಲ್ಲಿ ತುಂತುರು ಮಳೆ ಆಗ್ತಾನೇ ಇದೆ. ಮೋಡದಲ್ಲಿ ಮುಚ್ಚಿ ಹೋಗಿದ್ದ ಸೂರ್ಯ ಕಣ್ಣಿಗೆ ಕಾಣಿಸಿಕೊಂಡಿದ್ದು ಜನರಲ್ಲಿ ಮಂದಹಾಸ ಮೂಡಿದೆ. ಸುಮಾರು ಒಂದು ತಿಂಗಳುಗಳ ಕಾಲ ಮಳೆ ಹಿಡಿದಿದ್ದು ಬಿಡುವು ನೀಡಿದ ಬಳಿಕ ರೈತರು ಕೃಷಿ ಕಾರ್ಯಗಳನ್ನ ಕೈಗೊಂಡಿದ್ದಾರೆ. ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ತಗ್ಗಿದೆ. ಮಲೆನಾಡಿನಲ್ಲಿ ಕಳೆದ ಒಂದು ತಿಂಗಳ ಹಿಂದೆ ಧಾರಾಕಾರವಾಗಿ ಸುರಿದಿದ್ದಂಥ ಮಳೆ ಇದೀಗ ಬಿಡುವು ತೆಗೆದುಕೊಂಡಿದೆ. ಜುಲೈನಲ್ಲಿ ಅಬ್ಬರಿಸಿದ್ದ ಮಳೆ ಆಗಸ್ಟ್ ತಿಂಗಳಿನಲ್ಲಿ ಕಾಣದೆ ಮಾಯವಾಗಿದೆ. ಅಲ್ಲಲ್ಲಿ ಜಿಟಿ ಜಿಟಿ ತುಂತುರು ಮಳೆ ಬಿಟ್ರೆ ಬೇರೆಲ್ಲೂ ಹೇಳಿಕೊಳ್ಳುವಂತ ಮಳೆ ಆಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಅತಿ ಹೆಚ್ಚು ಮಳೆ ಬೀಳ್ತಾ ಇದ್ದಂತಹ ಹುಲಿಕಲ್, ಮಾಸ್ತಿಕಟ್ಟೆ, ಯಡೂರು ಭಾಗದಲ್ಲಿಯೂ ಕೂಡ ಮಳೆಯ ಪ್ರಮಾಣ ತಗ್ಗಿದೆ. 6 ಮಿಲಿಮೀಟರ್, 7 ಮಿಲಿಮೀಟರ್ನಷ್ಟು ಮಳೆ ಆ ಭಾಗದಲ್ಲಿ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿದ್ದು ಸೂರ್ಯ ಕಾಣಿಸಿಕೊಂಡಿದ್ದು ರೈತರು ಕೃಷಿ ಚಟುವಟಿಕೆಗಳನ್ನ ನಡೆಸ್ತಾ ಇದ್ದಾರೆ.